ಒಮ್ಮೆ ಹಾಗೆ ನಿಮ್ಮ ಅಡುಗೆ ಮನೆಗೆ ಹೋಗಿ ನೋಡಿ, ಚೆಂದ ಇದೆ ಅಲ್ವಾ? ಪಾಶ್ಚಿಮಾತ್ಯ ಶೈಲಿಯಲ್ಲೇ ಇದೆ. ನಿಂತ್ಕೊಂಡು ಅಡುಗೆ ಮಾಡ್ತಾರೆ, ಎಲ್ಲ ಕಡೆ ನಿಮಗೆಲ್ಲ ಸಿಂಕ್ಗಳೆಲ್ಲ ಹತ್ತಿರಲ್ಲೇ ಇದೆ, ಭಾರಿ ಸುಲಭ ಇದೆ ಅಲ್ವಾ? ಒಂದು ಮೂವತ್ತು ವರ್ಷ ಹಿಂದೆ ಹೋಗುವ, ನಿಮ್ಮ ಅಜ್ಜಿ ಮನೆಗೆ ಹೋಗಿ ನೋಡಿ, ಅಥವಾ ಅಜ್ಜಿ ಮನೆ ನೆನ್ಪು ಮಾಡ್ಕೊಳ್ಳಿ, ಅಲ್ಲೇ ಅಡುಗೆ ಮಾಡ್ತಾಯಿದ್ರು, ಕೆಳಗೆ ಕುತ್ಕೊಂಡು ಮಾಡ್ತಿದ್ರಲ್ವ? ಎಲ್ಲವೂ ತಗ್ಗಿನಲ್ಲಿತ್ತು. ಅಂದರೆ ಏನಾಯ್ತು, ಏನಾಗ್ತಿದೆ ಇಲ್ಲಿ ಅಂತ ಹೇಳಿದ್ರೆ, ಪಶ್ಚಿಮದಿಂದ ನಮಗೆ ಅಡುಗೆ ಮನೆ ಇನ್ಸ್ಪಿರೇಷನ್ ಬಂತು ಅಂತ ನಾವು ಡಿಸೈನ್ ಮಾಡಿಬಿಟ್ಟಿದ್ದೀವಿ ಇಲ್ಲಿ. ಆದರೆ ಪಶ್ಚಿಮದ ಅಡುಗೆ ಶೈಲಿ ಹೇಗಿದೆ ಗೊತ್ತಾ? ಅಲ್ಲಿ ಹತ್ತು ನಿಮಿಷದಲ್ಲಿ ಅವ್ರದ್ದು ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಸ್ಯಾಂಡ್ವಿಚ್ ಆಗಿರ್ಬೋದು, ಅಥವಾ ಅಲ್ಲಿ ತುಂಬ ಐಟಮ್ಗಳು ಅವ್ರಿಗೆ ಆಲ್ರೆಡಿ ರೆಡಿಮೇಡ್ ಸಿಗ್ತದೆ. ಅಲ್ಲಿನ ಅಲ್ಲಿನ ಸಿಸ್ಟಮ್ ಹಾಗೆ ಇದೆ. ನಮ್ಮಲ್ಲಿ ಹೇಗಿದೆ? ನಮ್ಮದೊಂದು ಚಿತ್ರಾನ್ನ ಮಾಡಲಿಕ್ಕೂ ಅರ್ಧ ಗಂಟೆ ಬೇಕು, ಸಾಂಬಾರು ಮಾಡಲಿಕ್ಕೆ ಎಷ್ಟೊತ್ತು ಬೇಕು ಅಂತ ನಿಮಗೆ ಗೊತ್ತು, ಚಪಾತಿ ಮಾಡಲಿಕ್ಕಾಗಲಿ ಏನಕ್ಕೆ ಆಗಲಿ ನಾವು ತುಂಬ ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ಅದಕ್ಕೆ ಅನಿಸುತ್ತೆ ನಿಂತ್ಕೊಂಡು ಅಡುಗೆ ಮಾಡಿ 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 ನಮ್ಮ ಅಮ್ಮ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ಸಹೋದರಿ ಆಗಿರ್ಬೋದು, ಎಲ್ಲರಿಗೂ ಕಾಲು ನೋವು ಬರೋದು, ಬೆನ್ನು ನೋವು ಬರೋದು, ಸೊಂಟ ನೋವು ಬರೋದು, ಅದು ನಿಮಗೂ ಆಗಿರ್ಬೋದು. ನನಗಂತೂ ಅದು ಅನುಭವ ಆಗಿದೆ. ಎಲ್ಲೋ ಒಂದು ಕಡೆ ನಾವು ಈ ಡಿಸೈನ್ ಮಾಡ್ಬೇಕಾದ್ರೆ, ನಮ್ಮ ಅಡುಗೆ ಮನೆ ಡಿಸೈನ್ ಮಾಡಬೇಕಾದಾಗ ಮಾಡಬೇಕಾದಾಗ ಪಶ್ಚಿಮನ ಸುಮ್ಮನೆ ಕಾಪಿ ಮಾಡಿಬಿಟ್ವು. ಆದರೆ ಯಾಕೆ, ಏನು ಅದು ಹಿಂದಿನ ಅರ್ಥ ನಾವು ತಿಳಿಲಿಲ್ಲ ಅಲ್ವಾ? ಯಾಕೋ ನಮ್ಮ ಆರ್ಕಿಟೆಕ್ಟ್ಸ್ಗಳು, ನಮ್ಮ ಈ ಡಿಸೈನರ್ಗಳು ನಮ್ಮ ಬಗ್ಗೆ ಯೋಚನೆ ಮಾಡಿಲ್ಲ ಅನಿಸುತ್ತೆ. ಇದ್ರ ಬಗ್ಗೆ ಮುಂದೆ ಮಾತನಾಡುವ. ನಾನು ಒಂದು ಅಡುಗೆ ಮನೆ ಡಿಸೈನ್ ಮಾಡಿ ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮಗೆ ಹೇ ಶೇರ್ ಮಾಡ್ಕೋತೀನಿ, ನೋಡೋಣ.